ಜನರ ಜೊತೆ ನೋಡಿದ್ದು ಹೇಗನ್ಸ್ತು?
ಖುಷಿ ಆಯಿತು, ಎಕ್ಸೈಟ್ಮೆಂಟ್ ಇತ್ತು. ನಿನ್ನೆಯಿಂದ ಒಂಥರ ಭಯ ಇತ್ತು. ಇವತ್ತು ನೀವೆಲ್ಲ ನೋಡಿದ್ರಿ, ಏನನ್ನಿಸ್ತು? <laughs> ಚೆನ್ನಾಗಿತ್ತಾ? ಖುಷಿ ಆಯ್ತು.
ಸರ್, ಈ ಸಿನಿಮಾದಲ್ಲಿ ನಿಮ್ಗೆ ಪ್ರಮೋಷನ್ ಸಿಕ್ಕಿದೆ ಫಸ್ಟ್ ರ್ಯಾಂಕ್ ರಾಜಿಂದ Raju James Bond.
ನಿಮಗಿಷ್ಟ? <laughs> Thank you. ಇಲ್ಲ, ನಾನು ಗುರುನಂದನಾಗಿ ಒಳ್ಳೆ ನಟನಾಗಿರ್ತೀನಿ, ಪ್ರಮೋಷನ್ ಅಂತ ಏನು ಅಂದ್ಕೊಳ್ಳಲ್ಲ. ಒಳ್ಳೊಳ್ಳೆ ಸದಾಭಿರುಚಿ ಚಿತ್ರಗಳನ್ನ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಈ ಚಿತ್ರನೂ ಜನ ಇಲ್ಲಿವರೆಗೂ ನೆನ್ನೆ ನಮ್ಮ ಚಿತ್ರ ನೋಡಿ ಬನ್ನಿ, ಹಾಗೆ ಮಾಡಿದ್ವಿ ಹೀಗೆ ಮಾಡಿದ್ವಿ ಅಂತಿದ್ವಿ. ಈಗ ಜನಗಳ ಮಧ್ಯೆ ಬಿಟ್ಟಾಗಿದೆ, ರಿಲೀಸ್ ಆಗಿದೆ. ಇನ್ನು ಜನಗಳು ಗೆಲ್ಲಿಸ್ಬೇಕು, ಜನ ಜನಗಳನ್ನ ಕಳಿಸ್ಬೇಕು. ಕನ್ನಡದ ಚಿತ್ರ ಎಲ್ಲ ನೋಡಬೇಕು, ಗೆಲ್ಸ್. ನಾನು ಇನ್ನೇನು ಹೇಳಲ್ಲ.
ಹೊಸ ಅಭಿರುಚಿ ಜೊತೆಗೆ ಆ, ಒಂದು ಏನಂತಾರೆ, ಭಗವದ್ಗೀತೆ ಬಗ್ಗೆ ಬಹಳ ಅದ್ಭುತವಾಗಿ ವಿವರಣೆ ಕೊಟ್ಟಿರ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ಖುಷಿಯಾಗಿದೆ, ಯಾಕೆಂದರೆ ಅದು ಭಗವದ್ಗೀತೆ ಅಂದರೆ ಗೊತ್ತಲ್ಲ, ನಮ್ಮ ನಮ್ಮ ಎಲ್ಲ ಅಂತ ಹಿಂದೂ ಧರ್ಮದ ಒಂದು ಅದೊಂದು ಏನಂತಾರೆ, ಅದೊಂದು ಪವಿತ್ರವಾದ ಇದು the so ಅದ್ರ ಬಗ್ಗೆ ನಾನು ತುಂಬ ಕಲ್ತಿದ್ದೆ, ಓದಿರಲಿಲ್ಲ. ಬಟ್ ಈ ಶೂಟಿಂಗ್ ಟೈಮಲ್ಲಿ ಆ ಡೈಲಾಗ್ ಹೇಳೋದಕ್ಕೆ ತುಂಬ ಸತಿ ನನ್ನ ಡೈರೆಕ್ಟ್ರು ರಿಹರ್ಸಲ್ ಮಾಡಿಸಿ ಮಾಡಿಸಿ ಅದನ್ನೆಲ್ಲ ಹೇಳಿಸಿದ್ದಾರೆ. ಅದು ಅದು ಒಂಥರ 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 ಚ ಒಂಥರ ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀನಿ. ಸೊ ರಾಜು ಜೇಮ್ಸ್ ಬಾಂಡ್ ಎಲ್ಲರಿಗೂ ಒಂದು ಇಷ್ಟ ಆಗಂತ ಒಂದು ಖುಷಿ ಕೊಡೋಂಥ ಚಿತ್ರ. ಫ್ಯಾಮಿಲಿ ಮಕ್ಕಳು ಎಲ್ಲ ಒಟ್ಟಿಗೆ ಬಂದು ನೋಡೋಂಥ ಚಿತ್ರ ನೋಡಿ. ಮತ್ತು ಇವತ್ತೆಲ್ಲ ಕನ್ನಡ ಚಿತ್ರಗಳು ತುಂಬ ರಿಲೀಸ್ ಆಗಿದೆ, ಎಲ್ಲದೂ ನೋಡಿ, ಎಲ್ಲದನ್ನೂ ಹಾರೈಸಿ.
ಈಗ ತುಂಬಾ ಕಡೆ ನಿಮ್ ಡೈಲಾಗ್ಸ್ಗೆ ಮತ್ತೆ ಇದು ಕ್ರೈಮ್ ಇತ್ತಲ್ಲ ಏನೋ ಒಂದು, ಅದಕ್ಕೆಲ್ಲ ಸಿಕ್ಕಾಪಟ್ಟೆ ವಿಷಲ್ಸ್ ಹೊಡಿತಾ ಇದ್ರು ಜನ.
ಹಾಂ ಹಾಂ ಏ ಖುಷಿ ಆಯಿತು ಪ್ರತಿಯೊಂದನ್ನು.
ಅದೆಲ್ಲ ನೋಡಿದಾಗ ಏನಂತ ಎಕ್ಸ್ಪೆಕ್ಟ್ ಮಾಡಿದ್ರ?
ನಾನು ಇವತ್ತು ಕೂತಿದ್ದೆ ಜನಗಳ ಮಧ್ಯ, ಅವ್ರ ಅವ್ರ ರಿಯಾಕ್ಷನ್ ಹೇಗಿರುತ್ತೆ, ಅವ್ರ ರೆಸ್ಪಾನ್ಸ್ ಹೇಗಿರುತ್ತೆ ಅಂತಲೇ ಖುಷಿ, ಅದಕ್ಕೋಸ್ಕರ ಕಾಯ್ತಾ ಇದ್ದೆ. ಇವತ್ತು ಅದಕ್ಕೆ ತೆರೆ ಸಿಕ್ಕಿದೆ. ಎರಡು ಗಂಟೆ ಹತ್ತು ನಿಮಿಷ ಎಲ್ಲಿ ಹೋಗೋದು ಗೊತ್ತಾಗಲ್ಲ ಅಂತ, ಬೋರೇ ಆಗಲ್ಲ ಅಂತ ಎಲ್ಲ ಹೇಳಿದರು. ನೀವು ನೋಡಿದರೆ ಖುಷಿ ಆಗುತ್ತೆ. ಸೊ ರಾಜು ಜೇಮ್ಸ್ ಬಾಂಡ್ ಮತ್ತೆ ಕೈ ಹಿಡಿದಿದ್ದಾರೆ. Thank you so much ಎಲ್ಲರಿಗೂ.
ನಮಸ್ತೆ ಎಲ್ರಿಗೂ. ಸೊ ಹೆಂಗೆ ಕ್ವೆಶನ್ಸ್ ಕೇಳ್ತಾ ಇದ್ದೀರಾ?
Audience ಜೊತೆ ಸಿನಿಮಾ ಕೂತ್ಕೊಂಡು ನೋಡ್ತೀರಾ ಫಸ್ಟ್ ಫಸ್ಟ್ ಹೇಗೆ ಅನಿಸುತ್ತೆ ಮೇಡಮ್?
ತುಂಬಾ ಚೆನ್ನಾಗ್ ಅನ್ಸ್ತು. ಕೇಳಿ ನೋಡ್ತಾ ಇದ್ದೀರಾ ಎಷ್ಟು ಕ್ರೌಡ್ ಇದೆ ಅಂತಂದು. ಹೌಸ್ಫುಲ್ ಆಗಿರೋದ್ರಿಂದ ಅಂತ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಆ ಹೆಂಗೆ ಅಂತಂದ್ರೆ ಎಕ್ಸ್ಪೆಕ್ಟೇಷನ್ಸ್ ಇನ್ನೂ ಜಾಸ್ತಿ ಆಗ್ತಾ ಇದೆ. So very happy.
Family ಕಡೆಯಿಂದ ಏನಾದ್ರು ನಿಮ್ ಫ್ಯಾಮಿಲಿ ನೋಡಿ ಜೊತೆ ನೋಡ್ತೀರಾ ಏನು ಕಾಂಪ್ಲಿಮೆಂಟ್ಸ್?
ಆ ನಮ್ಮ ಅಪ್ಪ ತುಂಬಾ ಖುಷಿಯಾಗಿದ್ದಾರೆ. ಅವ್ರ ಮಗಳು ಸ್ಕ್ರೀನ್ ಮೇಲೆ, ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ತಾ ಇದಾರೆ ಅಂತಂತಂದು ಅವ್ರಿಗೆ ಬಹಳ ಖುಷಿ ಇದೆ. ಅವ್ರನ್ನ ನೋಡಿ I think ಅವ್ರ ಎಲ್ರಿಗಿಂತ ದೊಡ್ಡ ಜಾಸ್ತಿ ಖುಷಿ ನಮ್ಮ ಅಪ್ಪನೇ ಇರೋದು ಅನ್ಸುತ್ತೆ. ಅವ್ರನ್ನ ನೋಡಿ ನನಗೆ ಜಾಸ್ತಿ ಲೈಕ್ ಚೆನ್ನಾಗ್ ಅನ್ಸುತ್ತೆ. ಅದೊಂಥರ ಡಿಫ್ರೆಂಟ್ ಫೀಲಿಂಗ್.
ಮೇಡಮ್, ಈ ಮೂವಿಯಲ್ಲಿ ಸಾಂಗ್ಸ್ ಹೈಲೈಟ್ ಆಗಿದೆ ಮೇಡಮ್.
ಹೌದು,
ನಿಮಗೆ ಆಡಿಯನ್ಸ್ ಚಿತ್ತೆಲ್ಲ ಹೇಗೆ?
ಕಿರ್ಚಿದ್ದೆಲ್ಲ, ಸೀಟಿ ಹೊಡೆದಿದ್ದೆಲ್ಲ ತುಂಬಾ ಚೆನ್ನಾಗ್ ಅನ್ಸ್ತು. ಆ, ಒಂಥರ ಕಣ್ಣಲ್ಲಿ ನೀರ್ ಬಂತು. ನಾನ್ ನನ್ ಮೊದಲನೇ ಸಲ ನನ್ನ ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ಕೊಂತಾ ಇರೋದೇ ತುಂಬಾ ಖುಷಿ ಆಯ್ತು. ಆಮೇಲೆ ಎಲ್ರದ್ದು ರೆಸ್ಪಾನ್ಸ್ ನೋಡಿ ಅಂತೂ ಇನ್ನೂ ಇನ್ನೂ ತುಂಬಾ ಖುಷಿ ಆಗ್ತಾ ಇದೆ. ಎಕ್ಸ್ಪೆಕ್ಟೇಷನ್ಸು ಜಾಸ್ತಿ ಆಗ್ತಾ ಇದೆ. ನೆಕ್ಸ್ಟ್ ಶೋಗೆ ಹೆಂಗಿರುತ್ತೆ ರೆಸ್ಪಾನ್ಸ್ ಅಂತ ನೋಡಕ್ ಕಾಯ್ತಾ ಇದ್ದೀನಿ ನಾನು. ಕಣ್ಮಣಿ ಸಾಂಗಿಗೆ ಕಣ್ಮಣಿ ಸಾಂಗಿಗೆ ಯಾವ ತರ ರೆಸ್ಪಾನ್ಸ್ ಬಂತು, ಅದೇ ತರ ಮೂವಿಗೂ ರೆಸ್ಪಾನ್ಸ್ ಬರ್ತಾ ಇದೆ ಅಂತಂತಂದು ಕಾಣ್ತಾ ಇದೆ. So I am very happy.
Next theatre visit ಎಲ್ಲ ಹೇಗಿದೆ ಮೇಡಮ್?
ಏನಂದ್ರಿ?
Theatre visit.
Next theatre visit Orion ಮಾಲಿಗೆ ಹೋಗ್ಬೇಕು ಇವಾಗ. ಅದಾದ್ಮೇಲೆ ಕಂಟಿನ್ಯೂ ಇದಾವೆ ಒಂದು ಎರಡ್ ಮೂರು. ಎಲ್ಲಿ ಹೌಸ್ಫುಲ್ ಆಗಿದೆ, ಅದನ್ನ ನೋಡಕ್ ಹೋಗ್ತಾ ಇದೀವಿ. I think ಒಂದು ನಾಲ್ಕೈದು ಶೋ ಹೌಸ್ಫುಲ್ ಆಗಿದೆ ಅಂತೆ ಕೇಳ್ಪಟ್ಟಿರೋದ್ ಪ್ರಕಾರ. ಸೊ ಅದನ್ನ ನೋಡಕ್ ಹೋಗ್ತಾ ಇದೀವಿ.
ನೋಡಿ, ಆ, ಅಂದ್ರೆ ನಿಜವಾಗ್ಲೂ ತುಂಬಾ ಆಂಗ್ಸೈಟಿ ಇತ್ತು, ಆ, ಹೇಗೆ ಜನ ತಗೋತಾರೆ ಅಂತ. ನಾನೊಂದು ಮೂವತ್ತು ನಲ್ವತ್ತು ಸರಿ ನೋಡಿದ್ದೀನಿ ಸಿನಿಮಾ. ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ.
Sir ಬನ್ನಿ ಬನ್ನಿ ಸರ್.
ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು.
ಸರ್, ಜಾಸ್ತಿ ಜನ ಬರೀ ಕಾಮಿಡಿ ಇಷ್ಟಪಡ್ತಿದ್ದಾರೆ.
ಹಾ, ಅದೇ ಜನ, ಅದೇ ಮೇಯ್ನಾಗಿ ನಾವು ಕೊಡ್ಬೇಕಾಗಿದ್ದೆ ಅದು family complete entertainment package.
ಹೌದು ಹೌದು. ನಮ್ಮ ಉದ್ದೇ ನಮ್ಮ ಉದ್ದೇಶ ಅದೇ ಇದ್ದು ಫುಲ್ ಫುಲ್ ಸಿನಿಮಾ ನಗ್ತಾ ಇರ್ಬೇಕು ಜನ ಅಂತ.
So ಅದೇ ಇದ್ದಿದ್ದಷ್ಟೇ.
ನೀವು ಅಬ್ಸರ್ವ್ ಮಾಡಿದ್ರೆ ಅಂತ ಸೀರಿಯಸ್ ಸಿಚುಯೇಷನ್ ಅಲ್ಲೂ ನಿಮಗೆ ಅಂಡರ್ ಕರೆಂಟ್ ಅಲ್ಲಿ ಹ್ಯೂಮರ್ ಕ್ಯಾರಿ ಮಾಡಿದ್ದೆ.
ಸರ್, ಜಾಸ್ತಿ ಜನ ಬ್ಯಾಂಕ್ ರಿಕವರಿ ಲೋನ್ ಬಗ್ಗೆ ಎಲ್ಲ ಮಾತಾಡ್ತಿದ್ದಾರೆ.
ಹಾ ಹೌದು
ಮೊನ್ನೆ ಮೊನ್ನೆ ವೈರಲ್ ಆಗ್ತಿದೆ, ಬ್ಯಾಂಕ್ ರಿಕವರಿದವರು ಮನೆ ಹತ್ರ ಎಲ್ಲ ಬರಂಗಿಲ್ಲ.
ಹೌದು
ಆ ಕಂಟೆಂಟ್ ಜನಕ್ಕೆ ರೀಚ್ ಆಗ್ತಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದು ಅದೇ ನಾನು ಮೊನ್ನೆ ಇಂಟರ್ವ್ಯೂಲ್ಲೂ ಅದನ್ನೇ ಹೇಳಿದ್ದು. ಸೊ ಜನಗಳಿಗೆ ಸ್ವಲ್ಪ ತುಂಬ ಕ್ಲೋಸ್ ಆಗುತ್ತೆ, ಹತ್ರ ಆಗುತ್ತೆ ಸಿನಿಮಾ ಅಂತ. ಆ, ತುಂಬಾನೇ ಖುಷಿ ಆಗೋಯ್ತು ಜನ.
ಹೌದು.
ಆ, ಸಾಧು ಸರ್ ಎಂಟ್ರಿದು, ರವಿಶಂಕರ್ ಸರ್ದು ಡೈಲಾಗ್ಸು, ಆಮೇಲೆ ಚಿಕ್ಕಣ್ಣ ಅವ್ರದ್ದು ಎಲ್ಲ ತುಂಬಾನೇ ಒಂದು, ಅಂದ್ರೆ ಜನ ನೋಡ್ತಾ ಇದ್ವಲ್ಲ, ಆ, ಒಂಥರ ವೆರಿ ಎಮೋಷನ್,
ನಮ್ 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 ನಮ್ಗೆ ಎಲ್ಲೆಲ್ಲಿ ಹೆಂಗ್ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಇತ್ತು, ಅದೇ ತರ ರಿಯಾಕ್ಟ್ ಮಾಡಿದ್ರು.
ವೆರಿ ಎಮೋಷನ್.
ಹೌದು
ತುಂಬಾ ಖುಷಿಯಾಗಿದೆ. ಇನ್ ಮುಂದೆ ಇನ್ನೂ ಚೆನ್ನಾಗಿ ಆಗ್ಬೇಕು.
ಹೌದು.
ಸೊ ಎಲ್ಲ ಥಿಯೇಟರ್ ಎಲ್ಲ ಹೌಸ್ಫುಲ್ಗಳು ಆಗ್ತಾ ಇದೆ. ತುಂಬಾನೇ ತುಂಬಾನೇ ಖುಷಿ ಇದೆ. ಇದೇ ರೀತಿ ಕಂಟಿನ್ಯೂ ಆಗಲಿ ಟ್ರೆಂಡ್ ಅಂತ ಕರ್ನಾಟಕ ಜನತೆಗಳಿಗೆ ಕೇಳ್ಕೊತೀವಿ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಫ್ಯಾಮಿಲಿ ಸಮೇತ ನೋಡಿ, ಮಕ್ಕಳು ಮತ್ತೆ ನಿಮ್ಮ ಫ್ಯಾಮಿಲಿ, ತಂದೆ ತಾಯಿ ಎಲ್ಲರೂ ನಗ್ತಾರೆ. It would be a complete family outing. Encourage ಮಾಡಿ, ನಾವು ಇನ್ನೂ ಸಿನಿಮಾಗಳು ಮಾಡ್ತೀವಿ, ಕನ್ನಡ ಸಿನಿಮಾಗಳನ್ನ.